ಮಗ, ನೀ ನನ್ನ ದೋಸ್ತು, ಜಿಗಿರಿ ಯಾರು ಪೂರಾ ಖಾಸಂ ಖಾಸ್ ಚಡ್ಡಿ ದೋಸ್ತ.
ಒಂದೇ ಚಡ್ಡಿನ ಉಟ್ಕೋತೀವಿ ನಾವು.
ಮತ್ ದಿನ ಇಟ್ಕೋತೀವಿ ಒಂದೇ ಚಡ್ಡಿ.
ಅಕ್ಕಿಲೆ ಅಪ್ಪ, ಅಕ್ಕಿ ಸಾಲಿನಾಗ ಹೆಂಗಿದ್ರು ಮಾಳ ಪೂರಾ ಗಿಚ್ಚ.
ಅಕ್ಕಿ ಏನಂತ ಅಕ್ಕಿಂದ ಹೆಸರ?
ಅಕ್ಕಿಲೆ ಅಪ್ಪ, ಬುರ್ಜ್ ಖಲೀಫಾ.
ಅಕ್ಕಿ ನನ್ನ ಲವರ್ ಮಗ. ಹೇಳ, ನಿನಗೆ ಗೊತ್ತಿಲ್ಲ?
ಗೊತ್ತಿಲ್ಲಪ್ಪ.
ನಾ ದಿನ ಮೆಸೇಜ್ ಮಾಡ್ತೀನಿ ಅಕ್ಕಿನ ಕೂಡ.
ನನಗೆ ಬಿ ಹಚ್ಕೊಡು ಆಕಿನ ಫ್ರೆಂಡಿಗೆ.
ಫ್ರೆಂಡ್ ಬಕ್ಕಳರು ಅಕ್ಕಿಂದು ಪೂರಾ ವೈಟ್ ಅಂಡ್ ವೈಟ್ ನೋಡಿದ್ರೆ ಪೂರಾ ಗಿಚ್ಚಿ ಗಿಲಿಗಿಲಿನೇ.
ಒಂದ್ ಹಚ್ಕೊಡು ಮಗ.
ಬ್ಯಾಡು, ನಿನಗ ಅವು ಬೀಳಲ್ಲ, ಕರ್ರಾಗಿದೆ ಮೊದಲೇ. ನಾ ಎಲ್ರಿ ಬೀಳ್ತಾವ, ನೀನು ಕೂಗಲ್ ನೋಡು, ಪೂರಾ ಮಂಗೇನಪ್ಲೆ ಆಗ್ಯಾವ.
ಏ, ಬೇಡಪ್ಪ.
ನನಗ್ ಬೀಳಲ್ಲ ಮಗ ರೊಕ್ಕ. ಮಗ ನಂದ, ಮಗ ಮಗ ನಂದ.
有人，
ಏ, ಇಲ್ಲ, ಇಲ್ಲ, ನಂದದ. ಅಯ್ಯೋ, ಮಗ, ಮಗ, ಮಗ ನಂದದ.
ಏ, ನಂದದ.
ಏ, ಇಲ್ಲ, ಇಲ್ಲ, ನಂದದ.
ಏ, ನಂದದ.
ಮಗ, ಮಗ,
ನಂದದ. ಏ, ನಂದದ.
ಮಗ, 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 ಮಗ ನಂದದ.
ನಂದದ. ಇಲ್ಲ.
ಮಗ, ಏ ಇಲ್ಲ ಮಗ, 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 ಮಗ.
ನಂದ.
ನಂದದ, ನಂದದ ತುಲು ನೀನು.
ನಂದದ. ಓ ರಂಡಿ ಮನ.
ರೊಕ್ಕ, ರೊಕ್ಕ ನಂದದ.
ಏ ರಂಡಿ ಮನ, ನಂದದ. ಓ, ಏ ರಂಡಿ ಮನ.
ರೊಕ್ಕ ಕೊಡ್ತೀಯ?
ಏ ಏ ರೊಕ್ಕ ನಂದದ, ಓ ರಂಡಿ ಮನ.
ರೊಕ್ಕ, ರೊಕ್ಕ ಕೊಡು. ರೊಕ್ಕ ಓ.
ಏ ಅಕ್ಕ ನಂದದ.
ಆ, ನಂದದ ರೊಕ್ಕ.
ನಂದದ. ಏ ನಂದದ.
有人，
ನಂದದ.
ಏ ನಂದದ.
ನಂದದ. ಓ ಎಷ್ಟು ಏ ಕೊಡಲ್ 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 ಅಂದ್ರೆ
ಏ, ನೀನು ಶಾಂತ್ಯಾ ಕುಡ್ತಿ. ಯಾಕೆ ಮಾಡ್ತೀನಿ ನೀನು? ನಿನಗೆ ಈಗ ಹೇಳತ್ ನೋಡು. ಏ, ಕೊಡು, ಕುಡು ರಂಡಿ.
ಏ ನಿಂದ್ರ, ನೀ ಇವತ್ತು ಸತ್ತು ಹೋಗ್ತೀನಿ, ನಾನು ಅಣ್ಣ ಕರ್ಕೊಂಡ್ ಬರ್ತೀನಿ.
ಏ ನಂಬಿ ಅಣ್ಣ ಕರ್ಕೊಂಬರ್ತೀನಿ.
ಏ ಬ ನೀನು ಸಾಯ್ತೀನಿ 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 ಸಾಯ್ತಿ.
ಹೋಗ ಹೋಗ ಅಂಜತೀನಿ ನಂಬ್ರಿ ಅಣ್ಣಾರ ಹೋಗ್ನಿ. ಏ ನಮ್ಮ ಅಣ್ಣ ಕರ್ಕೊಂಬರ್ತೀನಿ ನಾನು. ಹೋಗಲೇ ಹೋಗು. ಏನ ನಿಂದರ್ರಿ.
ಅಣ್ಣ, ನಾನು ಹೊಡೆದ್ರಣ್ಣ.
ಯಾರ್ಲೇ ಅವ? ಯಾರು?
ನಮ್ಮ ದೋಸ್ತ ಅಣ್ಣ.
ನಮ್ ತಮ್ಮಗೆ ಹೊಡ್ದಾನ?
ಹಾ ಅಣ್ಣ.
ಯಾರ್ ರಂಡಿ ಮಗ ಹೊಡ್ದ? ನಾವು
ಹೊಡೆದ್ರಣ್ಣ, ನನ್ನ ಮಕ್ಕಳು ಹೊಡೆದಣ್ಣ ಇವತ್ತು. ನಾ ಬಿಡೋದಿಲ್ಲ.
ಅವ್ ಎಲ್ಲ ನಾವ ಎಲ್ಲನ ಮೊದಲು ಹೇಳೋದು.
ಅಲ್ಲೇ ಅಣ್ಣ, ನಡಿ.
ಅಣ್ಣ, ಹಾ, ನನ್ ಕೂಡ ಜಗಳ ತಕೊಂಡಾರ ಅಣ್ಣ ಅವ.
ಯಾ ತಕೊಂಡಾನ?
ನನ್ ದೋಸ್ತ್ ಅವ, ನನ್ ದೋಸ್ತ್ ಜಿಗಿರಿಯಾರ್ ಚಡ್ಡಿ ದೋಸ್ತ್.
ಯಾ ತಕೊಂಡಾನ?
ಆ ರೊಕ್ಕ ಸಲಾಕ ಅಣ್ಣ.
ರೊಕ್ಕ ಸಲಾಕ?
ಹಾ.
ಈಗ ಏನಾಗ್ಯದ?
ಈಗ ನಾ ಅವ್ರ ಅಣ್ಣ ಕರ್ಕೊಂಡ್ ಬರ್ತೀನಿ, ಬಾ ನೋಡಮ್ ನೀ ಹಿಂಗ ಹಿಂಗ ಅಲ್ಲತ್ತಿರ ಅಣ್ಣ ಅವ.
ನಿನಗೆ?
ಹಾ, ನನಗೆ ಅಣ್ಣ.
ನಮ್ ತಮ್ಮಗೆ?
ಹ್ಞೂ ಅಣ್ಣ.
ಚಾಕು ತೆಗಿ, ಇದರ್ಲಿಂದ ಕುಯ್ದೇ ಬಿಡ್ತೀನಿ ನಡಿ. ಯಾವ ಅಂದನವ?
ಬಾ ಅಣ್ಣ.
ನಿನಗೆ ಅಂದನವ?
ಹ್ಞೂ ಅಣ್ಣ, ನಾ ಅಂದಿನಿ, ನಮ್ಮ ಅಣ್ಣವ್ರಿಗೆ ಕರ್ಕೊಂಡ್ ಬರ್ತೀನಿ, ನಾ ಕಡಿತಾರ ಅಂದಿನಿ. ನಡಿ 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 ಅಣ್ಣ, ಅವ್ನಿಗೆ ತೋರ್ಸಮ್ಮ ಪವರ್. ಅಣ್ಣ, ಇವನೇ ಹೊಡೆದ ನೋಡಣ್ಣ ನಿನಗ.
ಯಾಕೋ?
ಏಯ್ ಏ, ಇಬ್ರು ಏನಾಗೈತೆ ಹೇಳೋ ಮೊದಲು ಹೇಳೋದು.
ನನ್ ರೊಕ್ಕ ತೊಗೊಂಡನ, ನನ್ ರೊಕ್ಕ ತೊಗೊಂಡು ನನಗೆ ಹೊಡೆದನ, ಆಯ್ತು ಮುಗೀತು.
ಯಾಕೆ ತೊಗೊಂಡಿಲ್ಲ ಅವ್ರ ರೊಕ್ಕ?
ಏಯ್, ಏನ
ನಂದ್ ರೊಕ್ಕನು ತೊಂದನವ, ನಂದದ ರೊಕ್ಕ.
ಏಯ್ ಸುಮ್ಮರು. ಏಯ್, ಹುಡ್ದಾನಿಲ್ಲವ ನಿನಗ?
ಹಾ, ಹೊಡೆದನ,
ಅದಕ್ಕ
ಅದಕ್ಕ
ರೊಕ್ಕ ಕೊಡಲ್ಲ.
ರೊಕ್ಕ ತಂದ ನಿನ್ನವ?
ಹಾ ಅಣ್ಣ.
ರೊಕ್ಕ ತಂದಾನ?
ಹಾ,
ಏ, ಅದಕ್ ಹೊಡಿಬೇಕವ, ಅದಕ್ ಹೊಡಿಬೇಕು.
ಏ, ಅದ್ರಾಗ ನಮ್ ನೈಟಿ ಬರ್ತದ ಓ ಮಗ.
50 ರೂಪಾಯಿ ಏನ್ ಬರ್ತದ? ನೈಟಿ, ಹಾಫ್ ನೈಟಿ ಬರ್ತದ.
ಓ,
5 minutes later.
ಇಬ್ರು ಕೋಸ್ತರು ದೋಸ್ತ ಕೂಡ ನಾವು ಜಗಳ ಮಾಡಬೇಕು.
ನಾವಿಬ್ರು ದೋಸ್ತರು, ಚಡ್ಡಿ ದೋಸ್ತರು. ಇವ್ರಿಗೋಸ್ಕರ ನಾವು ಜಗಳ ಮಾಡ್ಬೇಕಂತ 50 ರೂಪಾಯಿಗೋಸ್ಕರ. ಥೂ ನಿಮ್ಮ ಜನ್ಮಕ್ಕ.
ನಿಮ್ಮ ಜನ್ಮಕ್ಕ
ಅಣ್ಣ ತಮ್ಮ ಜಗಳ ಹಚ್ತಾರ ಇವ್. ನಿಮಗೇನು ಗೊತ್ತೇ ಆಗಲ್ಲ ನಿಮ್ದು.
ಇಲ್ಲ.
ಥೂ, ಹೋಗಿ ಬರ್ತೇವೆ ನಾವು.
ಜಗಳ ಮಾಡ್ತಾರಂತ ಕರ್ಕೊಂಬಂದ್ರಿ ಅಷ್ಟೇ 50 ರೂಪಾಯಿ ತೊಗೊಂಡ್ ನೈಟಿ ಹೋದ್ರಪ್ಪ.
ಅವ್ರಿಗೆ ನೈಟಿ ಕೊಟ್ರ ಅತ್ತೆ ಅಣ್ಣ, ಅವ್ರು ಜಗಳ ಆಡ್ತಾರಂದ್ರ ಕರ್ಕೊಂಬಂದ್ರ ಹಿಂಗೆ ಮಾಡ್ತಾವು.
ಅವ್ರಿಬ್ರು ದೋಸ್ತ್ ಆಗ್ಯಾರ ಭೈ, ನಾವು ಬಿ ದೋಸ್ತ್ ಆಗ ನಡಿ ಬಾ, ಬರ್ರಿ ಬರ್ರಿ ಬರ್ರಿ.
ನಡಿ ನಡಿ ಓ ದೋಸ್ತ, ನಿನ್ಕಿಂತ ಹೆಚ್ಚಿಗೆ ನಡಿ.